ನಮಸ್ಕಾರ ಸ್ನೇಹಿತರೆ, ನಮ್ಮ ಆಫೀಸ್ ಪಕ್ಕದಲ್ಲೇ ಇನ್ನೊಂದು ಭೂಮಿ ಪೂಜೆ ಅಂತ ಮಾಡ್ತಾ ಇದ್ರು, ಇನ್ನೊಂದು ಬಿಲ್ಡಿಂಗ್ ಕಟ್ಟೋದಕ್ಕೋಸ್ಕರ. ಅದ್ರ ಒಳಗಡೆ ಹೋಗಿ ನೋಡಿ ತುಂಬಾ ಆಶ್ಚರ್ಯ ಆಯಿತು ಮತ್ತು ತುಂಬಾ ಖುಷಿನೂ ಆಯಿತು. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಯಾವುದ್ರಲ್ಲಿ ಮಾಡಿರ್ತಕ್ಕಂಥ ಗಣಪತಿ ಅಂತ ನೀವು ಗೆಸ್ ಮಾಡಿ ನೋಡೋಣ. ನೋಡ್ತೀರಲ್ವಾ, ಇದು ಕರ್ಗೋಗುತ್ತೆ ಸ್ವಲ್ಪದ್ರಲ್ಲೇ, ಗೊತ್ತಾಗಿರ್ಬೇಕು ನಿಮ್ಗೆಲ್ಲ. ಇದು ಐಸಿನಿಂದ ಮಾಡಿರ್ತಕ್ಕಂತಹ ಗಣಪತಿ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಸುಮಾರು ಒಂದು 8ರಿಂದ 9 ಅಡಿ ಇರ್ಬೋದು ಇದು ಹೈಟು. ಮೌಲ್ಡ್ ಮೂಲಕ ಐಸ್ನ ತಂದು ಇಟ್ಟು ಮಾಡಿದ್ದಾರೆ. ಇದು ಕರ್ಗೋಗ್ತಾ ಇದೆ. ಅಷ್ಟೇ ಅಲ್ಲ, ಆ ಕಂಪ್ನಿಗಳ ಹೆಸರನ್ನು ಕೂಡ ಇಲ್ಲಿ ಫುಲ್ ಐಸಿಂದನೇ ಮಾಡಿದ್ದಾರೆ ನೋಡಿ. ಇದು ನೋಡಿ, Tcs ಅಂತ ಬರ್ಕೊಂಡಿದ್ದಾರೆ. ಇದನ್ನು ಮುಟ್ಟಿದ್ರೆ ಫುಲ್ ಐಸೇ ಇದು. ಅದ್ರ ಕೆಳಗಡೆ LED lights ಕೂಡ ಹಾಕಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದನ್ನ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಅಂತ ಹಾಕೊಂಡಿದ್ದಾರೆ ಮಧ್ಯದಲ್ಲಿ. CKPC builder ಮತ್ತು Tcs ಅವರಿಬ್ಬರು ಸೇರಿಕೊಂಡು ಈ ಬಿಲ್ಡಿಂಗ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಮೋಲ್ಡ್ ಮೂಲಕ ಐಸ್ಗಳು ತಂದಿಟ್ಕೊಂಡು ಇದು ಫುಲ್ ಏನು ನೋಡ್ತೀರೋ ಒಂದೇ ಮೋಲ್ಡಲ್ಲೇ ಮಾಡಿರೋದು ಇದು, ಬಿಡಿ ಬಿಡಿಯಾಗೇನಿಲ್ಲ ಇದು. ಕೆಳಗಡೆ LED light ಹಾಕಿದ್ದಾರೆ. ಬಟ್ ನೀರು ಅನಕಕ್ಕೆ ಸ್ಟಾರ್ಟ್ ಆಗಿತ್ತು ಮಧ್ಯಾಹ್ನ. ಆಲ್ಮೋಸ್ಟ್ ನಾವು 2 ಗಂಟೆ ಟೈಮಲ್ಲಿ ಹೋಗಿದ್ದು. ನೀವು ಒಳಗಡೆ ನೋಡಿ, ಇದು ತುಂಬ ರಿಚ್ ಆಗಿ ಮಾಡಿದ್ದಾರೆ ಇದನ್ನ. ಇವೆಂಟ್ ಏರಿಯಾ ಅಂತ ಹಾಕೊಂಡಿದ್ದಾರೆ. ಇಲ್ಲೂ ಒಳಗಡೆನೂ ಕೂಡ ಒಂದು ವಿಗ್ರಹ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ ಫಂಕ್ಷನ್ನಿಗೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಒಳಗಡೆ ಹೋಮ ಹವನ ಎಲ್ಲದನ್ನೂ ಮಾಡಿದ್ದಾರೆ. ಗೋಪೂಜೆನೂ ಮಾಡಿ ಹಸುನ ತಂದು ಪೂಜೆನೂ ಕೂಡ ಮಾಡಿಸಿದ್ರಂತೆ. ಇಲ್ಲಿ ಇನ್ನೊಂದು ಸ್ವಾಮಿ ವಿಗ್ರಹ ಇದೆ ನೋಡಿ, ಇದು ಶ್ರೀಕೃಷ್ಣ ಪರಮಾತ್ಮ ಗೋವಿನ ಜೊತೆ ಇರೋದು. ಇದರಲ್ಲೂ ಆಲ್ರೆಡಿ ನೀರು ಅನ್ಕೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಲ್ಲ. ಇದು ಸ್ಟೇಜ್, ಮೇನ್ ಸ್ಟೇಜ್. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ ಕೃಷ್ಣ ಪರಮಾತ್ಮರದ್ದು. ನೋಡಿ ಇದು ಯಾವ ಥರ ಜಾಯಿನ್ ಮಾಡಿದ್ದಾರೆ ಅಂತ. ಕೆಳಗಡೆ ಲೈಟ್ಸ್ ಇದೆ. ಇದು ಫುಲ್ಲು ಕರ್ಗೋಗ್ಬೇಕು ಅಂದ್ರೆ ಒಂದ್ ದಿನನೇ ಬೇಕು, ಒಂದ್ ದಿನದ ಮೇಲೆ ಆಗುತ್ತೆ. ಬಟ್ ಕರ್ಗಂತೂ ಹೋಗುತ್ತೆ. ಅದ್ಭುತ ಕಲ್ಪನೆ. ಇದನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು ಆಕ್ಚುಲಿ. ಅದಕ್ಕೆ ಇದನ್ನ ಎಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ.
ನಿಮಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ನೋಡಿ, ಇದು ಗೋವು ತುಂಬ ಡೀಟೈಲಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ವಿಗ್ರಹ ಒಂದು ಶ್ರೀಕೃಷ್ಣ ಪರಮಾತ್ಮ. ಆ ಶಲ್ಯದ್ದು ಡೀಟೇಲಿಂಗ್ ಕೂಡ ತುಂಬ ಚೆನ್ನಾಗಿದೆ.